ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರ ಬಂಧುಗಳೇ, ತಮಗೆ ತಿಳಿದಿರುವಂತೆ ಈಗಾಗಲೇ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳ ವತಿಯಿಂದ ಈ ಹಿಂದಿನ ವೇತನ ಪರಿಷ್ಕರಣೆಯ ಮೂವತ್ತೆಂಟು ತಿಂಗಳು ಹಿಂಬಾಕಿ ಜೊತೆಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹೆಚ್ಚಳವಾಗಬೇಕಾಗಿರುವಂಥ ಸಾರಿಗೆ ಸಂಸ್ಥೆ ನೌಕರರ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿಳಂಬ ನೀತಿಯನ್ನು ಖಂಡಿಸಿ ಆಗಸ್ಟ್ ಐದರಿಂದ ಮುಷ್ಕರಕ್ಕೆ ಕರೆ ಕೊಟ್ಟಿರುವುದು ತಮಗೆಲ್ಲ ತಿಳಿದಂಥ ವಿಚಾರ. ಅದಕ್ಕೆ ಪೂರ್ವಭಾವಿಯಾಗಿ ಇವತ್ತು ಕಾರ್ಮಿಕ ಇಲಾಖೆಯ ವತಿಯಿಂದ ಸಂಧಾನ ಸಭೆ ಏರ್ಪಡಿಸಿದ್ದಾರೆ. ತದನಂತರ ಜಂಟಿ ಕ್ರಿಯಾ ಸಮಿತಿ ಸಂಘಟನೆಗಳ ವತಿಯಿಂದ ನಾಳಿದ್ದು ಅಂದರೆ ಬುಧವಾರ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರಿಗೆ ಸಂಸ್ಥೆ ನೌಕರರು ಬರಬೇಕು. ಈಗ ಹಲವಾ ಹಲವಾರು ನೌಕರರು ನಾನು ಹೇಳ್ತೀನಿ, ಕರ್ತವ್ಯ ಮುಗಿಸ್ತಿದ್ದಂಗೆ ರಾತ್ರಿ ವಸತಿ ಪಾಳಿ ಮುಗಿಸ್ಬಿಟ್ಟು ಹೊರಡ್ತಾರಲ್ಲ. ಈಗ ನಮ್ಮ ಪಾರ್ಟ್ನರೇ ಹೇಳ್ತಿದ್ರು, ಇಲ್ಲ ಅಲ್ಲೆಲ್ಲೋ ಮಗಳು ಹುಷಾರಿಲ್ಲ, ಮಿಸಸ್ಗೆ ಹುಷಾರಿಲ್ಲ, ನೀರು ಕಟ್ಟಬೇಕು, ಮತ್ತೊಂದು ಮಗದೊಂದು, ಅದೇನೋ ಕೆಲಸ ಅದೇ ಅರ್ಜೆಂಟ್ ಹೋಗಬೇಕು ಅಂತಿದ್ರಿ. ಅದಕ್ಕೆ ನಾನು ಒಂದು ಸೂರ್ಯವಂಶ ಚಲನಚಿತ್ರದ ಒಂದು ದೃಶ್ಯವನ್ನು ನಿಮಗೆ ಗಮನಕ್ಕೆ ತರ್ತೀನಿ. ದೊಡ್ಡಣ್ಣ ಮೂಗೂರು ಸುಂದರು ಬಸ್ನಲ್ಲಿ ಏಜೆಂಟ್ರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಬಸ್ನಲ್ಲಿ ಮಹಿಳಾ ನಿರ್ವಾಹಕಿ ಇರ್ತಾರೆ. ಯಾರೋ ಒಬ್ಬ ಪ್ರಯಾಣಿಕ ಕೇಳ್ತಾನೆ, ಎಲ್ಲಿಗೋಗ್ಬೇಕು ಅಂದರೆ ಕುಣಿಗಲ್ಲು ಅಂತಾನೆ. ಅವನು ಹೇಳ್ತಾನೆ, ಅಯ್ಯೋ ಕುಣ್ಗಲ್ಗೆ ಹೋದರೆ ಕಂಪ್ನಿಗೆ ನಷ್ಟ ಆಯ್ತದೆ, ಮನೆ ಎಲ್ಲಿಗೆ ಹೋಗ್ಬೇಕು ಅಂತಾನೆ. ಮನೆಗೆ ಅಂತಾನೆ. ಮನೆಗೆ ಇಷ್ಟೊತ್ತಿಗೆ ಹೋಗಿ ಏನು ಮಾಡಿ, ಅದೇ ಹೆಂಡ್ತಿ ಅದೇ ಮಕ್ಕಳು ಅದೇ ಮನೆ, ಅಲ್ಲಿ ನೋಡು ಅಂತಾನೆ. ಆಗ ಅವನಂತಾನೆ, ಹೋಯ್ತಾ ನಾಗಮಂಗಲ ಕೊಡಿ, ಬತ್ತ ಕುಣಿಗಲ್ ಕೊಡಿ ಅಂತಾನೆ. ನಾನು ಯಾಕೆ ಉಲ್ಲೇಖ ಮಾಡ್ತಾಯಿದ್ದೀನಿ ಅಂದರೆ, ಈಗ ಇಲ್ಲಿ ಜಂಜಾಡ್ತಲ್ಲಿ, ಈ ಶಕ್ತಿ ಯೋಜನೆ ಜಂಜಾಡ್ತಲ್ಲಿ, ಈ ಸಂಚಾರ ದಟ್ಟಣೆಯಲ್ಲಿ ಹಲವಾರು ಒತ್ತಡಗಳ ನಡುವೆ ರಾತ್ರಿ ವಸತಿ ಪಾಳಿ ಮುಗಿಸ್ಬಿಟ್ಟು ಡ್ಯೂಟಿ ಮುಗಿಸ್ಕೊ ಹೋಗೋರು ಅಲ್ಲೇನು ಕಡ್ದು ಕಟ್ಟಿ ಹಾಕೋ ಕೆಲಸ ಏನಿಲ್ಲ, ಮನೆಗೆ ಹೋಗಿ ಉಣ್ಬಿಟ್ಟು ಮನೆಗೆ ಹೋದ್ಬಿಟ್ರೆ. ಹಂಗಾಗಿ ಅವತ್ತು ಒಂದಿನ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲೇ ಎರಡು ಸಾವಿರ ಜನರಿಗೆ ಒಂದು ದಿನಕ್ಕೆ ವಾರದ ರಜೆ ಇದೆ. ಜೊತೆಗೆ ಕರ್ತವ್ಯ ಮುಗಿಸಿ ಬರೋರು ಎರಡು ಸಾವಿರ ಜನ ಅವರೇ, ಮೊದಲ ಪಾಳಿ ಹಾಗೂ ರಾತ್ರಿ ವಸತಿ ಪಾಳಿ. ಅದರಲ್ಲಿ ಅರ್ಧದಷ್ಟು ಜನ ಬಂದಲ್ಲಿ ಕೂತ್ಕೊಂಡ್ಬಿಟ್ರುವೆ. ಸರ್ಕಾರಕ್ಕೆ ಸಂಖ್ಯೆಗಳು ಮುಖ್ಯ. ರಾಜಕೀಯದಲ್ಲಿ ಯಾವ ರೀತಿ ಸಂಖ್ಯೆಗಳು ಮುಖ್ಯವೋ ಸರ್ಕಾರಕ್ಕೆ ಒಂದು ಧರಣಿ ಸತ್ಯಾಗ್ರಹ ಇಕ್ಕೊಂಡ್ರು ಅಂದಾಗ ಸಂಖ್ಯೆ ಮುಖ್ಯ. ಆ ಸಂಖ್ಯೆ ಮೇಲೆ ಸರ್ಕಾರ ತನ್ನ ನಿರ್ಧಾರವನ್ನು ತಿಳಿಸ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿ ಸಭೆ. ಮುಷ್ಕರ ನಡೆಯೋದು ಸಂಸ್ಥೆಯ ಹಿತದೃಷ್ಟಿಯಿಂದ, ನೌಕರರ ಹಿತದೃಷ್ಟಿಯಿಂದ, ಸಂಘಟನೆಗಳ ಹಿತದೃಷ್ಟಿಯಿಂದ, ಸರ್ಕಾರದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ. ಆದರೂ ಏನು ಮಾಡ್ತೀರಿ, ಕೆಲವೊಂದು ಬಾರಿ ಮುಷ್ಕರ ಮಾಡಬೇಕಾಗ್ತದೆ. ಅದು ಮುಷ್ಕರ ನಡೆಯುತ್ತೋ ಬಿಡುತ್ತೋ. ಯಾಕೆಂದರೆ ಮೊನ್ನೆ ನಮ್ಮ ಸನ್ಮಾನ್ಯ ಸಾರಿಗೆ ಸಚಿವರು ಹೇಳವ್ರೆ, ಮುಷ್ಕರಕ್ಕೆ ಕರೆ ಕೊಟ್ಟವ್ರೆ ಅಂದರೆ ಇನ್ನೂ ಬೇಜಾನ್ ದಿನ ಅದೇ, ಅಷ್ಟರೊಳಗೆ ಮುಖ್ಯಮಂತ್ರಿಗಳನ್ನ ಸಭೆ ಮಾಡ್ತೀವಿ, ಹಿಂಬಾಕಿ ಬಗ್ಗೆ ಹೊಸ ವೇತನ ಒಪ್ಪಂದದ ಬಗ್ಗೆ ನಾವು ನಿರ್ಧಾರ ಮಾಡ್ತೀವಿ ಅಂತ. ಬಹುಶಃ ಒಳ್ಳೇದಾಗಲಿ, ಮುಷ್ಕರ ನಡೀದು ಬೇಡ ನನ್ನ ಅನಿಸಿಕೆ. ಹಾಗಾಗಿ ತಾವುಗಳು ದಯವಿಟ್ಟು ಬುಧವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಇಲ್ಲಿದ್ರೆ ಏನಾಯ್ತದೆ, ಅಲ್ಲಿ ಯಾರೋ ಮೂರು ಮುಕ್ಕಾಲು ಜನ ಕುಂತಿದ್ರು ಕಣೋ, ಸಂಸ್ಥೆ ನೌಕರಿಗೆ ವೇತನ ಹೆಚ್ಚಳ ಆಗೋದು ಬೇಕಾಗಿಲ್ಲ, ಸುಮ್ಮನೆ ಸಂಘಟನೆಗಳು ಬಾಯಿ ಬಡ್ಕೋತಾವೆ, ಧರಣಿ ಸತ್ಯಾಗ್ರಹ ಮುಷ್ಕರ ಅಂತ. ಸಂಸ್ಥೆ ನೌಕರು ನೋಡ್ರೆ ಇಷ್ಟೊಂದು ಜನ ಕೆಲಸ ಮಾಡ್ತಾವ್ರೆ, ಅಲ್ಲಿ ಯಾರೂ ಬರಲಿಲ್ಲ ಅನ್ಕೋತಾರೆ. ಹಾಗಾಗಿ ಅವತ್ತು ವಾರದ ರಜೆ ಇರೋರು ಅಕ್ಕಪಕ್ಕದ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಮಂಡ್ಯ, ಮೈಸೂರು, ಕನಕಪುರ ಇತ್ಯಾದಿ ಬೆಂಗಳೂರು ಸುತ್ತಮುತ್ತ ಯಾವ ತಾಲೂಕು ಜಿಲ್ಲೆಯವರು ಇದ್ದೀರಿ, ಒಂದೆರಡು ಅವರ್ ಬಂದು ಕುಂತ್ಕೊಂಡು ಹೋಗಿ. ಅಲ್ಲೇನು ಬಂದ್ಬಿಟ್ಟು ಭದ್ರತಾ ಮತ್ತು ಜಾಗೃತಾಧಿಕಾರಿಯವರು ಯಾರ್ಯಾರು ಸೇರಿದ್ರು, ಯಾರ್ಯಾರಿದ್ರು ಅವ್ರ ಹೆಸರು ಬರ್ಕೊಬಿಡ್ತಾರೆ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅನ್ನೋಕ್ಕೆ ಅಲ್ಲೇನು ನಾವು ಸರ್ಕಾರದ ವಿರುದ್ಧ, ಆಡಳಿತ ವಿರ್ಗು ವರ್ಗದ ವಿರುದ್ಧ ಧಿಕ್ಕಾರ ಜೈಕಾರ ಕೂಗುವಂಥ ಸಂದರ್ಭ ಏನಿಲ್ಲ. ಮುಷ್ಕರಕ್ಕೆ ಪೂರ್ವಭಾವಿಯಾಗಿ ಒಂದು ಸಭೆ ಮಾಡಬೇಕು, ಒಂದು ಧರಣಿ ಸತ್ಯಾಗ್ರಹ ಮಾಡಬೇಕು, ಒಂದು ಮನವಿ ಪತ್ರವನ್ನು ಆಡಳಿತ ವರ್ಗದವ್ರಿಗೆ ಸರ್ಕಾರಕ್ಕೆ ಕೊಡಬೇಕು. ಅಲ್ಲಿ ಆಡಳಿತ ವರ್ಗದವ್ರು ಬರ್ತಾರೋ, ಸರ್ಕಾರದ ಪ್ರತಿನಿಧಿಗಳು ಬರ್ತಾರೋ, ಅವ್ರು ಬಂದವ್ರಿಗೆ ಒಂದು ಮನವಿ ಪತ್ರ ಕೊಡಬೇಕು. ಆ ಮೂಲಕ ಸರ್ಕಾರದಿಂದ ಭರವಸೆ ಪಡ್ಕೊಳ್ಬೇಕು ಅನ್ನೋದೊಂದು ಬಿಟ್ಟರೆ ಅಲ್ಲೇನು ಧಿಕ್ಕಾರ ಜೈಕಾರ ಕೂಗುವಂಗೇನಿಲ್ಲ ಯಾರ ಬಗ್ಗೆನೂ.